Mahesh Shetty Timarodi ಮತ್ತು ಆತನ ಕ್ರಿಮಿನಲ್ ಗ್ಯಾಂಗ್ನ ವಿರುದ್ಧ N I A ತನಿಖೆ ಆಗಬೇಕು ಅಂತೇಳಿ ಆಗ್ರಹ ಕೇಳಿ ಬರ್ತಾ ಇದೆ. ಬಿಜೆಪಿಯ ಜೊತೆಗೆ ಜೆ ಡಿ ಎಸ್ ಕೂಡ ರಾಷ್ಟ್ರೀಯ ತನಿಖಾ ದಳ N I A, National Investigation Agency, ಇದರ ಮುಖಾಂತರ ತನಿಖೆಯನ್ನು ನಡೆಸಬೇಕು ಎನ್ನುವಂತಹ ಪ್ರಮುಖವಾದಂತಹ ಬೇಡಿಕೆಯನ್ನು ಇಟ್ಟಿದೆ. ತಿಮರೋಡಿ ಆ್ಯಂಡ್ ಕ್ರಿಮಿನಲ್ಗಳ ಗ್ಯಾಂಗ್. ಒಂದು ವೇಳೆ N I A ತನಿಖೆ ಆದರೆ ತಿಮರೋಡಿ ಮತ್ತು ಆತನ ಕ್ರಿಮಿನಲ್ಗಳು, ಆತನ ಕ್ರಿಮಿನಲ್ ಬಟ್ಟಂಗಿಗಳು ಯಾರಿದ್ದಾರೆ, ಅವರ ಕಥೆ ಏನಾಗಬಹುದು? ಎರಡು ಸಾವಿರದ ಎಂಟರಲ್ಲಿ ಎನ್ ಐ ಎನ್ನ ಸ್ಥಾಪನೆ ಮಾಡ್ತಾರೆ, National Investigation Agency. National Investigation Agency N I A exclusive agency. ಭಯೋತ್ಪಾದಕ ಕೃತ್ಯಗಳು ಮತ್ತು ದೇಶ ವಿರೋಧಿ ಕೃತ್ಯಗಳನ್ನು ನಡೆಸುವವರ ವಿರುದ್ಧ ತನಿಖೆಯನ್ನು ಮ ನಡೆಸಲಿಕ್ಕೆ ಅಂತಲೇ ಇರುವಂಥ exclusive agency N I A ಸ್ಥಾಪನೆ ಆಗಿದ್ದೆ ಅದಕ್ಕೆ. ಆಂಟಿ ನ್ಯಾಷನಲ್ ಆಕ್ಟಿವಿಟೀಸ್ ಏನೆಲ್ಲ ಇದೆ ಅದರ ತನಿಖೆಗೆ, ಇನ್ಕ್ಲೂಡ್ ಟೆರರಿಸಂ, ಭಯೋತ್ಪಾದಕ ಕೃತ್ಯ ಒಳಗೊಂಡು ಎಡಪಂಥೀಯ ಭಯೋತ್ಪಾದಕ ಲೆಫ್ಟ್ ಎಕ್ಸ್ಟ್ರೀಮಿಸಮ್ ಏನಿದೆ, ನಕ್ಸ್ ನಕ್ಸಲಿಸಮ್, ಅದನ್ನೂ ಒಳಗೊಂಡು ದೇಶದ ಭದ್ರತೆ, ದೇಶದ ಸಾರ್ವಭೌಮತೆ, ದೇಶದ ಹಿತಾಸಕ್ತಿಗೆ ಮಾರಕವಾಗಿರುವಂತಹ ಎಲಿಮೆಂಟ್ಗಳು, ಅದು ಯಾರೇ ಇರ್ಬೋದು, ಅವರ ವಿರುದ್ಧ ತನಿಖೆಗಾಗಿಯೇ ಸ್ಥಾಪನೆಗೊಂಡಿರುವಂತಹ ಎಕ್ಸ್ಕ್ಲೂಸಿವ್ ಏಜೆನ್ಸಿ ಅದು N I A. ಎರಡು ಸಾವಿರದ ಎಂಟರಲ್ಲಿ ಇದನ್ನು ಸ್ಥಾಪನೆ ಮಾಡಲಾಗುತ್ತೆ. ಇದನ್ನು Central Counter Terrorism Law Enforcement Agency ಅಂತಲೂ ಕರೀತಾರೆ. ಅಂದರೆ ಭಯೋತ್ಪಾದಕ ನಿಗ್ರಹಕ್ಕೋಸ್ಕರ ಇರ್ತಕ್ಕಂತಹ ದೇಶದ ಅತ್ಯುನ್ನತ ಸಂಸ್ಥೆ ಇದು. ಭಯೋತ್ಪಾದಕ ಕೃತ್ಯಗಳ ತನಿಖೆ, ಉಗ್ರಗಾಮಿಗಳ ತನಿಖೆ, ಅದು ನಕ್ಸಲ್ ಉಗ್ರವಾದ ಇರ್ಬೋದು, ದೇಶದ ಒಳಗಡೆ ಇರತಕ್ಕಂತಹ ನಕ್ಸಲ್ ಉಗ್ರವಾದ ಇರ್ಬೋದು, ಹೊರ ದೇಶದ ಕಾರಣಕ್ಕೋಸ್ಕರ ನಡೀತಾ ಇರುವಂತಹ ಭಯೋತ್ಪಾದಕ ಕೃತ್ಯಗಳಿರ್ಬೋದು, ಡ್ರಗ್ ಆಂಟಿ ನ್ಯಾಷನಲ್ ಕೃತ್ಯಕ್ಕೋಸ್ಕರ ಡ್ರಗ್ ಫೆಡ್ಲಿಂಗ್ ಅನ್ನು ಮಾಡಿದ್ರೆ, ಜೊತೆಗೆ ನಕಲಿ ನೋಟುಗಳು, ಹೀಗೆ ದೇಶ ವಿರೋಧಿ ಕೃತ್ಯಗಳಂಥೇಳಿ ಯಾವುದನ್ನೆಲ್ಲ ಪರಿಗಣಿಸ ಪರಿಗಣಿಸಲಾಗುತ್ತೆ ಅದರ ವಿರುದ್ಧ ತನಿಖೆ ನಡೆಸಲಿಕ್ಕೆ ಇರತಕ್ಕಂತಹ ಏಜೆನ್ಸಿ. ಈ ಏಜೆನ್ಸಿಯ ಅಡಿಯಲ್ಲಿ ಒಟ್ಟು ನಾಲ್ಕು ಆಕ್ಟ್ಗಳನ್ನು ಹೇಳಲಾಗಿದೆ. Atomic Energy Act, Unlawful Activities Prevention Act U P A, ಇನ್ನು I P ಸಿಯ ಚಾಪ್ಟರ್ ಸಿಕ್ಸ್ ಒಳಗಡೆ section one twenty one to one thirty ಮತ್ತು four eighty nine A to four nineteen eighty nine E ಮತ್ತು ಈ ಆಕ್ಟ್ಗಳ ಅಡಿಯಲ್ಲಿ ಇದಕ್ಕೆ ತನಿಖೆಯನ್ನು ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಅಟಾಮಿಕ್ ಎನರ್ಜಿ, ಉಪಾ ಮತ್ತು I P ಸಿಯ one twenty one to one thirty ಮತ್ತು four ninety four eighty nine A to four nine eighty nine E ವರೆಗೆ ಈ ಅಪರಾಧ ಕೃತ್ಯಗಳ ತನಿಖೆಗೆ ಅವಕಾಶವನ್ನು ಈ ಏಜೆನ್ಸಿಗೆ ಮಾಡಿಕೊಡಲಾಗಿದೆ. ಪ್ರಮುಖವಾಗಿ ಕೇಳಿ ಬರ್ತಿರುವಂತಹ ಬೇಡಿಕೆ ಏನು ಅಂತ ಹೇಳಿದ್ರೆ, ಈ ತಿಮರೋಡಿಯ ಮತ್ತು ಆತನ ಕ್ರಿಮಿನಲ್ ಗ್ಯಾಂಗ್ ಏನಿದೆ, ಇದರ ಹಿಂದೆ ಬರೀ ಅದು dharmasthala ಅಥವಾ ಆ ಭಾಗಕ್ಕೆ ಸೀಮಿತವಾಗಿ ನಡೆದಿರತಕ್ಕಂತಹ ಸಂಚಲ್ಲ ಇದು. ಇದರ ಹಿಂದೆ ಹೊರದೇಶಗಳಿಂದ ಫಂಡಿಂಗ್ ಆಗಿದೆ, ಇದಕ್ಕೆ ಚಿತಾವಣೆ ಇದೆ. ದೊಡ್ಡದೊಂದು ದುರುದ್ದೇಶವನ್ನು ಇಟ್ಕೊಂಡು ಮೇಲ್ನೋಟಕ್ಕೆ dharmasthala target ಅಂತ ಅನಿಸಿದ್ರೂ ಕೂಡ ಮೇಲ್ನೋಟಕ್ಕೆ ಇದರ ಹಿಂದೆ ದೊಡ್ಡದಾದಂತಹ ಚಿತಾವಣೆ ಹೊಂದಿದೆ ಎನ್ನುವಂಥದ್ದು ಪ್ರಮುಖವಾಗಿರ್ತಕ್ಕಂಥ ಆರೋಪ. ಅದರಲ್ಲೂ ಕೂಡ ನಿಷೇಧಿತ ಉಗ್ರಗಾಮಿ ಸಂಘಟನೆ, ನಿಷೇಧಿತ ಸಂಘಟನೆ ಬ್ಯಾನ್ ಮಾಡ ಬ್ಯಾನ್ ಮಾಡಲಾಗಿದೆ, People Front of India P F I, ಅದರ ರಾಜಕೀಯ wing S D P I ಈ dharmasthala ವಿರೋಧಿ ಹೋರಾಟದಲ್ಲಿ ಸಕ್ರಿಯವಾಗಿದೆ. ಈಗ ತಿಮರೋಡಿ ಗ್ಯಾಂಗಿಗೆ ಅತ್ಯಂತ ಬಲವಾಗಿ ಬೆನ್ನಿಗೆ ನಿಂತಿರುವಂತಹ ಒಂದು ಸಂಘಟನೆ ಯಾವುದು ಅಂತ ಹೇಳಿದ್ರೆ ಅದು ಎಸ್ ಡಿ ಪಿ ಐ. ಜೊತೆಗೆ ಈ ಸಮಾನ ಮನಸ್ಕರು ಅಂತ ಹೇಳಿದಾರಲ್ಲ, ಆ ಸಮಾನ ಮನಸ್ಕರಲ್ಲಿ ಎಸ್ ಡಿ ಪಿ ಐನವರು ತುಂಬ ಸಕ್ರಿಯರಾಗಿದ್ದಾರೆ. ಪಿ ಎಫ್ ಐನ ರಾಜಕೀಯ wing S D P I ತುಂಬ ಸಕ್ರಿಯರಾಗಿದ್ದಾರೆ. ಜೊತೆಗೆ ಲೆಫ್ಟಿಸ್ಟ್ಗಳು, ಎಡಪಂಥೀಯರು ತುಂಬ ಸಕ್ರಿಯರಾಗಿದ್ದಾರೆ. ಈ ಸಮಾನ ಮನಸ್ಕರು, ಇವರು ಸಮಾನ ಮನಸ್ಕರು ತಿಮರೋಡಿ ಗ್ಯಾಂಗ್ ಮತ್ತು ಆತನ ಕ್ರಿಮಿನಲ್ಸ್ಗಳ ವಿರುದ್ಧ, ಆತನ ಕ್ರಿಮಿನಲ್ ಗ್ಯಾಂಗ್ ಏನಿದೆ ಅದರ ಪರವಾಗಿ ನಿಂತಿರುವಂಥವ್ರು ಈ ಸಮಾನ ಮನಸ್ಕರು. ಅದರಲ್ಲಿ ಎಸ್ ಡಿ ಪಿ ಐ ಸಕ್ರ ಸಕ್ರಿಯವಾಗಿದೆ, ತುಂಬ ವಿಶೇಷವಾದಂಥ ಆಸಕ್ತಿಯನ್ನು ತೋರಿಸ್ತಾ ಇದೆ. ಸೊ ಅನುಮಾನಗಳೇನು ಅಂತ ಹೇಳಿದ್ರೆ, ಇದು ಸಣ್ಣ ಪ್ರಮಾಣದಲ್ಲಿ ಆಗಿರ್ತಕ್ಕಂಥ ಸಂಚಲನ, ಮೇಲ್ನೋಟಕ್ಕೆ dharmasthalವನ್ನ ಟಾರ್ಗೆಟ್ ಮಾಡಲಾಗಿದೆ ಅಂತೇಳಿ ಅನಿಸಿದ್ರು ಕೂಡ ಇಡೀ ಪಿತೂರಿಯ ಹಿಂದೆ, ತಿಮರೋಡಿ ಮತ್ತು ಆತನ ಕ್ರಿಮಿನಲ್ ಗ್ಯಾಂಗ್ ಮಾಡಿರ್ತಕ್ಕಂಥ ಪಿತೂರಿಯ ಹಿಂದೆ ಹೊರದೇಶದ ಕೈವಾಡ ಇದೆ, ಫಂಡಿಂಗ್ ಆಗಿದೆ. ಈಗ ಅಲ್ ಜಜೀರಾದಲ್ಲಿ ಈ ಸುದ್ದಿ ಬರಬೇಕಾದ್ರೆ, ಬಿ ಬಿ ಸಿಯಲ್ಲಿ ಈ ಸುದ್ದಿ ಬರಬೇಕಾದ್ರೆ, ಜರ್ಮನ್ನ ಯಾವುದೋ ಪತ್ರಿಕೆಯಲ್ಲಿ ಈ ಸುದ್ದಿ ಬರಬೇಕಾದ್ರೆ ಇದು ಸುಖ ಸುಮ್ಮನೆ ಬಂದಿರೋಕ್ಕೆ ಸಾಧ್ಯ ಇಲ್ಲ. ಜೊತೆಗೆ ಎಸ್ ಡಿ ಪಿ ಅವರು ಯಾಕೆ ಇದರಲ್ಲಿ ಅಷ್ಟೊಂದು ಸಕ್ರಿಯರಾಗಿದ್ದಾರೆ ಎನ್ನುವಂಥದ್ದು ಪ್ರಮುಖವಾಗಿ ಕೇಳಿ ಬಂದಿರುವಂತಹ ಪ್ರಶ್ನೆ. ಜೊತೆಗೆ ಆ ಕೇರಳ ಪೊಲೀಸರಿಂದಲೇ ತನಿಖೆ ಆಗಬೇಕು, ಕೇರಳದವರು ಈ ತನಿಖೆಯಲ್ಲಿ ಮಧ್ಯಪ್ರವೇಶ ಮಾಡಬೇಕು ಅಂತ ಹೇಳಿ ಲೆಫ್ಟಿಸ್ಟ್ಗಳು, ಎಡಪಂಥೀಯರು ಸಿಕ್ಕಾಪಟ್ಟೆ ಬೇಡಿಕೆಯನ್ನೇ ಇಟ್ಟಿದ್ರು, ಸಿಕ್ಕಾಪಟ್ಟೆ ಬೇಡಿಕೆಯನ್ನೇ ಇಟ್ಟಿದ್ರು ಲೆಫ್ಟಿಸ್ಟ್ಗಳು. ಜೊತೆಗೆ ಎಸ್ ಡಿ ಪಿ ಅವರಂತೂ ತುಂಬ ಸಕ್ರಿಯರಾಗಿದ್ದಾರೆ. ಸೊ ಹೀಗಾಗಿ ಏನೋ ದೊಡ್ಡ ಪ್ರಮಾಣದ ಸಂಚು ಇರ್ಬೋದು ಇದು, ದೇಶದ ಶಾಂತಿ ಮತ್ತು ನೆಮ್ಮದಿಯನ್ನು ಕೆಡಿಸಲಿಕ್ಕೆ ಏನೋ ಧರ್ಮಸ್ಥಳವನ್ನು ಟಾರ್ಗೆಟ್ ಮಾಡುವುದರ ಮುಖಾಂತರ ಏನೋ ಒಂದು ದೊಡ್ಡ ಪ್ಲಾನನ್ನು ಮಾಡಿಕೊಂಡಿದ್ದಾರೆ ಎನ್ನುವಂಥ ಅನುಮಾನಗಳಿರುವ ಹಿನ್ನೆಲೆಯಲ್ಲಿ N I A ತನಿಖೆ ಆಗಬೇಕು ಎನ್ನುವಂತಹ ಬೇಡಿಕೆಯನ್ನು ಇಡಲಾಗಿದೆ. N I A ಅವರು ತನಿಖೆ ಮಾಡಬಹುದು ಮಾಡಬಹುದು In case N I A ತನಿಖೆ ಆದರೆ ತಿಮರೋಡಿ ಮತ್ತು ಆತನ ಕ್ರಿಮಿನಲ್ ಗ್ಯಾಂಗ್ ಏನಿದೆ ಅದು ಜೈಲಿನಿಂದ ಹೊರ ಹೊರಬರುವಂಥದ್ದು ಕಷ್ಟ ಇದೆ. Because ಒಂದ್ಸಲ N I A ಇನ್ವೆಸ್ಟಿಗೇಷನನ್ನು ಟೇಕ್ ಓವರ್ ಮಾಡ್ತು ಅಂತ ಹೇಳಿದ್ರೆ, N I A ದಾಖಲಿಸುವಂತಹ ಕಲಮುಗಳೇನಿದ್ದಾವೆ ಅದು ನಾನ್ ಬೇಲೇಬಲ್ ಅಫೆನ್ಸ್. ಜೊತೆಗೆ ಆ ಆ- ಆ ಕಲಂಗಳ ಅಡಿಯಲ್ಲಿ ಅಷ್ಟು ಸುಲಭದಲ್ಲಿ ಬೇಲ್ ಸಿಗಲ್ಲ. ಒಂದೆರಡು ವರ್ಷ ಜೈಲಿನಲ್ಲಿ ಕೊಳಿಬೇಕಾದಂತಹ ಪರಿಸ್ಥಿತಿ ಬರ್ಬೋದು without bail. In case N I A ಬಂದುಬಿಟ್ರೆ, N I A entry ಆದರೆ ಜೈಲಿನಲ್ಲೇ ಕೊಳೆಯಬೇಕಾದಂಥ ಪರಿಸ್ಥಿತಿ ಬರ್ಬೋದು. ಜೊತೆಗೆ ಸಮೀರ್ ಎಂ ಡಿ ಆತನ ಆ, ಪ- ವಿಶೇಷ ಆಸಕ್ತಿ ನೋಡಿ, ಒಂದು ಎಂಥ ಗ್ಯಾಂಗ್ ಇದು ಅಂತ ಹೇಳಿದ್ರೆ ಅತ್ಯಂತ ಅಪಾಯಕಾರಿ ಗ್ಯಾಂಗ್ ಇದು. ಇವ ಇವತ್ತಲ್ಲ ನಾಳೆ ಇವರು ಬ- ಅತ್ಯಂತ ದೊಡ್ಡ ಕೃತ್ಯವನ್ನು ಮಾಡಲಿಕ್ಕಿದ್ದಾರೆ. ಈ ಗ್ಯಾಂಗನ್ನು ಮಟ್ಟ ಹಾಕದೇ ಇದ್ರೆ ಅತ್ಯಂತ ದೊಡ್ಡ, ನೋಡಿ, ಯಾವುದೋ ಒಂದು ಘಟಿಸಿರುವಂತಹ ನಡೆದಿರುವಂತಹ ಅಪರಾಧ ಕೃತ್ಯದಲ್ಲಿ ಕೋರ್ಟಿಗೆ ಸುಳ್ಳು ಸಾಕ್ಷ್ಯ ಹೇಳುವಂಥದ್ದನ್ನು ಕೇಳಿದಿವಿ, ಸುಳ್ಳು ಅಫಿಡವಿಟ್ ಸಲ್ಲಿಕೆ ಮಾಡಿದ್ದನ್ನು ಕೇಳಿದಿವಿ. ಆದರೆ ನಡೆಯದೇ ಇರ್ತಕ್ಕಂತಹ ಕೃತ್ಯವನ್ನ ನಡೆದಿದೆ ಅಂಥೇಳಿ ಹೇಳಿ ಇಪ್ಪತ್ತು ನಿಮಿಷ ವಿಡಿಯೋ ಮಾಡಿ ಅದನ್ನ ತಿಮರೋಡಿ ಆ, ಸಮೀರ್ ಎಂ ಡಿ ತನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಬಿಟ್ಟು, ಸುಜಾತ ಭಟ್ ಪ್ರಕರಣ, ಅನನ್ಯ ಭಟ್ ಪ್ರಕರಣ, ಜೊತೆಗೆ ತಿಮರೋಡಿ ಮತ್ತು ಆತನ ಕ್ರಿಮಿನಲ್ಗಳ ಜೊತೆಗೆ ಗುರುತಿಸಿಕೊಂಡಿರುವ ಇತರೆ ಯೂಟ್ಯೂಬ್ ಚಾನಲ್ಗಳ ಮುಖಾಂತರ ಅದನ್ನು ಪುಷ್ ಮಾಡಿ ಒಂಥರ ಅಲ್ಲೋಲ ಕಲ್ಲೋಲವನ್ನು ಸೃಷ್ಟಿಸಿ ಇಡೀ ಪೊಲೀಸ್ ವ್ಯವಸ್ಥೆ, ಇಡೀ ನ್ಯಾಯಾಂಗ ವ್ಯವಸ್ಥೆ, ಇಡೀ ಸರ್ಕಾರ ಸರ್ಕಾರನೇ ಹೈಜಾಕ್ ಮಾಡಿಬಿಟ್ರು. ಆತ ಸಮೀರ್ ಎಂ ಡಿ ಹೇಳ್ತಾನೆ, ಒಂದು ಕೋಟಿ ಹ್ಯಾಶ್ ಟ್ಯಾಗ್ ಅನ್ನು ಹಾಕಿದೀವಿ ನಾವು ಸರ್ಕಾರದ ಮೇಲೆ ಒತ್ತಡವನ್ನು ಹೇರುವ ಸಲುವಾಗಿ ಅಂತೇಳಿ. ಅಷ್ಟರ ಮಟ್ಟಿಗೆ ಕ್ರಿಮಿನಲ್ ಸಂಚು, ಅಷ್ಟರ ಮಟ್ಟಿಗೆ. ನೀವು ಸಮೀರ್ ಎಂ ಡಿಯ ವಿಡಿಯೋಗಳನ್ನು ನೋಡ್ಬಿಟ್ರೆ ಅನನ್ಯ ಭಟ್ ಪ್ರಕರಣಕ್ಕೆ ಹೇಳಿದ್ದೆಲ್ಲ ಸತ್ಯ ಅಂತ ಅನಿಸ್ಬೇಕು, ಅಷ್ಟು ನಯ ನಾಜೂಕಾಗಿ ಹೇಳಿದಾನೆ ನೋಡಿ. ಕ್ಯಾರೆಕ್ಟರೇ ಇಲ್ಲ ಅದು, ಆದರೂ ಇಲ್ಲದ ಕ್ಯಾರೆಕ್ಟರ್ ಒಂದನ್ನು ಸೃಷ್ಟಿಸಿ ಆಕೆಯ ಮೇಲೆ ಅತ್ಯಾಚಾರ ಆಗಿದೆ, ಅಪಹರಣ ಆಗಿದೆ, ಆಕೆಯ ಮರ್ಡರ್ ಆಗಿದೆ ಅಂತ ಹೇಳಿ ಅದಕ್ಕೆ ಒಬ್ಳ ಒಬ್ಳು ಅಜ್ಜಿಯನ್ನು ಕರ್ಕ ಬಂದು ಆಕೆಯನ್ನ ಇವಳು ನನ್ನ ಮಗಳು ಅಂತ ಹೇಳಿ ಇವನು ಸಮೀರ್ ಎಂ ಡಿ ಅದ್ರ ಮೇಲೆ ಇಪ್ಪತ್ತು ನಿಮಿಷ ವಿಡಿಯೋ ಮಾಡಿ ಆ ವಿಡಿಯೋವನ್ನು ನೀವೆಲ್ಲರೂ ಡೌನ್ಲೋಡ್ ಮಾಡಿಕೊಂಡು ಕ ಶೇರ್ ಮಾಡಬೇಕು ಅಂತ ಹೇಳಿ ಅದ್ರ ಮೇಲೆ ಹ್ಯಾಶ್ ಟ್ಯಾಗನ್ನು ಹಾಕಿ ಸರ್ಕಾರವನ್ನು ಒತ್ತಡಕ್ಕೆ ಸಿಲುಕಿಸಿ ಸರ್ಕಾರದವರು ಎಸ್ I T ಮಾಡಿ ಅದು ಕೂಡ ಕಾನೂನು ಪಂಡಿತ, ಕಾನೂನು ಮೇಧಾವಿ, ಕಾನೂನು ತಜ್ಞ ಸಿದ್ದರಾಮಯ್ಯನವರ ಮೇಲೆ ಒತ್ತಡ ತಂದು ಒಂದು ಫೇಕ್ ಕೇಸ್ನ ಮೇಲೆ ಎಸ್ ಐ ಟಿ ಮಾಡುವಷ್ಟರ ಮಟ್ಟಿಗೆ, ಫೇಕ್ ಕೇಸ್ನ ಮೇಲೆ ಎಸ್ ಐ ಟಿ ಮಾಡುವಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರನ್ನೇ ಬಕ್ರಾ ಬಕ್ರಾ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿದ್ರು ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಬೇರೆ ಯಾರಾದರೂ ಬಕ್ರಾ ಆಗಿದ್ರೆ ಇವರಿಗೇನು ಜ್ಞಾನ ಇಲ್ಲ ಅಂತ ಹೇಳಬಹುದಿತ್ತು. ಕಾನೂನು ಪಂಡಿತ, ಕಾನೂನು ತಜ್ಞ, ಕಾನೂನು ಪರಿಣಿತ ಸಿದ್ದರಾಮಯ್ಯನವರನ್ನೇ ಬಕ್ರಾ ಮಾಡಿಬಿಟ್ಟು ಎಸ್ ಐ ಟಿ ರಚನೆ ಮಾಡುವ ಲೆವೆಲ್ಗೆ ಇವರು ಸೀನ್ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಇದೇನು ಸಣ್ಣ ವಿಷಯ ಅಲ್ಲ. ಇವರಿಗೆ ಶಿಕ್ಷೆ ಆಗದೇ ಇದ್ರೆ, ಆಮೇಲೆ ನನಗನ್ಸಿದ್ದೇನು ಅಂತ ಹೇಳಿದ್ರೆ ಇದು ಟೆಸ್ಟ್ ಆ್ಯಂಡ್ ಟ್ರಯಲ್. ಇವರು ನಾಳೆ ಇಂಥದ್ದೊಂದು ಇಂಥದ್ದೇ ಒಂದು ಪಿತೂರಿಯನ್ನು ಮಾಡ್ತಾರೆ ಇವರು. ಇಂಥದ್ದೇ ಇನ್ನೊಂದು ಇನ್ನೊಂದು ಆರು ತಿಂಗಳು ಬಿಟ್ಟೋದ್ಮೇಲೆ ಇದೇ ಸಮೀರ್ ಎಂ ಡಿ, ಇದೇ ಗಿರೀಶ್ ಮಟ್ಟಣ್ಣ, ಇದೇ ಮಹೇಶ್ ಶೆಟ್ಟಿ ತಿಮರೋಡಿ ಮತ್ತು ಮಹೇಶ್ ಶೆಟ್ಟಿ ತಿಮರೋಡಿಯ ಗ್ಯಾಂಗ್ನಲ್ಲಿರುವಂಥ ಯೂಟ್ಯೂಬರ್ಗಳೆಲ್ಲ ಸೇರಿಕೊಂಡು ಇಂಥದ್ದೇ ಒಂದು ಕೃತ್ಯವನ್ನು ಇನ್ನೊಂದು ಆರೇಳು ತಿಂಗಳು ಬಿಟ್ಟಾದ್ಮೇಲೆ, ಒಂದು ವರ್ಷ ಬಿಟ್ಟಾದ್ಮೇಲೆ ಮಾಡ್ತಾರೆ. ಇವರು ಟೆಸ್ಟ್ ಆ್ಯಂಡ್ ಟ್ರಯಲ್ ಮಾಡಿದ್ದಾರೆ. ನಮ್ಮ ತಂತ್ರಕ್ಕೆ ಸರ್ಕಾರ ಬಗ್ಗುತ್ತಾ, ನಾವು ಸರ್ಕಾರವನ್ನು ನಮಗೆ ಬೇಕಾ ಬೇಕಾದ ಹಾಗೆ ಕುಣಿಸಬಹುದಾ, ಕುಣಿಯುತ್ತಾ, ನಮ್ಮ ತಾಳಕ್ಕೆ ತಕ್ಕ ಹಾಗೆ ಕುಣಿಯುತ್ತಾ, ಎಲ್ಲರೂ ಸೇರ್ಕೊಂಡಿದ್ದಾರೆ. ಸಮಾನ ಮನಸ್ಕರು ಅಂತ ಹೇಳಿದ್ರೆ ಸಮಾನ ಮನಸ್ಕರ ಸಭೆಯಲ್ಲಿ ಇದ್ದಿದ್ಯಾರು? ಎಡಪಂಥೀಯರು, ಎಸ್ ಡಿ ಪಿ ಐನ ಒಂದು ಮೂರ್ನಾಲ್ಕು ಜನ ಕಾರ್ಯಕರ್ತರು, ಅವರು ಸಕ್ರಿಯರಾಗಿದ್ದಾರೆ. ಅವರು ಸ ತುಂಬ ಸಕ್ರಿಯರಾಗಿದ್ದಾರೆ. ಎಡಪಂಥೀಯರು ಮತ್ತು ಎಸ್ ಡಿ ಪಿ ಅವರು, ಇವರೇ ಸಕ್ರಿಯರಾಗಿರುವಂಥವ್ರು. ಇವ್ರದ್ದೇ ಒಂದು, ಅವರು ಅದಕ್ಕೆ ಸಮಾನ ಮನಸ್ಕರು ಅಂತೇಳಿ ಒಂದು ಒಂದು ಅವ್ರದ್ದೊಂದು ಅದಕ್ಕೆ ಶೀರ್ಷಿಕೆಯನ್ನು ಕೊಟ್ಟಿದ್ದಾರೆ. ಶೀರ್ಷಿಕೆಯನ್ನು ಸಮಾನ ಮನಸ್ಕರು ನಾವು ಅಂತೇಳಿ. ಯಾರು ಸಮಾನ ಮನಸ್ಕರು ಅಂದರೆ ಲೆಫ್ಟಿಸ್ಟ್ಗಳು ಮತ್ತು S D P I. So N I A ಬಂದರೆ ಸ್ವಲ್ಪ ಗ್ರಾಚಾರ ಬಿಡ್ಬೋದು. ಯಾಕಂತ ಹೇಳಿದ್ರೆ ಎನ್ ಐ ಎ ಬಂದರೆ ಕಷ್ಟ ಈ ಕೇಸಲ್ಲಿ ಸದ್ಯಕ್ಕೆ ಬೇಲ್ ಸಿಗುವಂಥದ್ದು ಎನ್ ಐ ಎ ಎಂಟ್ರಿ ಆದರೆ. ಬಟ್ ರಾಜ್ಯ ಸರ್ಕಾರ ಎನ್ ಐ ಎ ಬೇಡ, ಎಸ್ ಐ ಟಿ ತನಿಖೆ ಬರುತ್ತೆ, ಚೆನ್ನಾಗಿ ತನಿಖೆ ಮಾಡ್ತಾ ಇದೆ. ಎಸ್ ಐ ಟಿ ತನಿಖೆ ಆದ ಬಳಿಕ ಅದರ ರಿಪೋರ್ಟ್ನ ಮೇಲೆ ಆಮೇಲೆ ಬೇಕಾದರೆ ಎಲ್ಲರೂ ಮಾತಾಡಲಿ ಅಂಥೇಳಿ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ. ಬಟ್ ಈ ಗ್ಯಾಂಗನ್ನು ಮಟ್ಟ ಹಾಕಬೇಕು. ಇವರು ಸೌಜನ್ಯಕ್ಕೆ ನ್ಯಾಯ ಕೊಡಿಸ್ಲಿಕ್ಕಿರ್ತಕ್ಕಂಥ ಗ್ಯಾಂಗ್ ಅಲ್ವೇ ಅಲ್ಲ. ತಿಮರೋಡಿ ಮತ್ತು ಆತನ ಕ್ರಿಮಿನಲ್ಸ್ ಕ್ರಿಮಿನಲ್ ಗ್ಯಾಂಗ್ ಜೊತೆಗೆ ಆ ಕ್ರಿಮಿನಲ್ ತಿಮರೋಡಿಯ ಕ್ರಿಮಿನಲ್ ಗ್ಯಾಂಗ್ನ ಜೊತೆಗೆ ಗುರುತಿಸ್ಕೊಂಡಿರುವಂಥ ಯೂಟ್ಯೂಬರ್ಗಳಿದಾರಲ್ಲ, ಇವರು ಮಾರಕ. ಇವರು ಯಾವತ್ತಿದ್ರೂ ಮಾರಕ. ಇವರು ನನ್ನ ಅನಿಸಿಕೆ ಪ್ರಕಾರ ಏನು ಅಂತ ಹೇಳಿದ್ರೆ ಇದನ್ನು ಟೆಸ್ಟ್ ಆ್ಯಂಡ್ ಟ್ರಯಲ್ ಮಾಡಿದ್ದಾರೆ. ನಾವು ಈ ಥರ ಮಾಡಿದ್ರೆ ಏನಾಗುತ್ತೆ ಅಂತೇಳಿ ಅದರಲ್ಲಿ ಸಕ್ಸೀಡ್ ಆಗಿದ್ದಾರೆ ಸಕ್ಸೀಡ್ ಆಗಿದ್ದಾರೆ. ಸೊ ಇವರು ಮುಂದೆ ಇಂಥದ್ದೇ ಒಂದು ಪಿತೂರಿಯನ್ನು ಸಂಚನ್ನ ಮಾಡೇ ಮಾಡ್ತಾರೆ. ಸೊ ಮಟ್ಟ ಹಾಕಬೇಕು. ಯಾಕಂತ ಹೇಳಿದ್ರೆ ಇದು ಇಡೀ ಶಾಂತಿ ಕಾನೂನು ಸುವ್ಯವಸ್ಥೆಯನ್ನು ಹಾಳು ಮಾಡಿ ಇಡೀ ಸರ್ಕಾರವನ್ನು, ಇಡೀ ವ್ಯವಸ್ಥೆಯನ್ನು ಹೈಜಾಕ್ ಮಾಡಿ ಟೇಕನ್ ಫಾರ್ ಗ್ರ್ಯಾಂಟೆಡ್ ಅನ್ನುವ ಲೆವೆಲ್ಗೆ ತೆಗೆದುಕೊಂಡಂಥ ಕಾನ್ಸ್ಪಿರಸಿ ಇದು, ಪಿತೂರಿ ಇದು. ಯಾವುದೋ ಪೊಲೀಸ್ ಸ್ಟೇಷನಲ್ಲಿ ಇಂಥದ್ದೊಂದು ಫೇಕ್ ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರೆ ಏನೋ ಹೇಳ್ಬೋದಿತ್ತು. ಯಾವುದೋ ಪೊಲೀಸ್ ಸ್ಟೇಷನಲ್ಲಿ ಒಂದು ಫೇಕ್ ಕೇಸ್ ರಿಜಿಸ್ಟರ್ ಆಗಿದೆ ಅಂತ ಹೇಳಿದ್ರೆ ಹೇಳ್ಬೋದಿತ್ತು. ಇದು ಪೊಲೀಸ್ ಸ್ಟೇಷನಲ್ಲಿ ರಿಜಿಸ್ಟರ್, ಪ್ರಣಬ್ ಮೊಹಂತಿ ಅಂತಹ ಒಬ್ಬ ನೆಕ್ಸ್ಟ್ ಡಿ ಜಿ ಪಿ ಆಗಬೇಕಾಗಿರುವಂತಹ ಒಬ್ಬ ಅತ್ಯುನ್ನತ I P S ಆಫೀಸರ್ನ ನೇತೃತ್ವದಲ್ಲಿ ತನಿಖೆಯನ್ನು, ಅದರಲ್ಲಿ ಡಿ ಐ ಜಿ ಅನುಚೇತ್ ಅಂತಹ ಆಫೀಸರ್ಗಳ ಕೈಯಲ್ಲಿ ತನಿಖೆ ಮಾಡಿಸುವಷ್ಟರ ಲೆವೆಲಿಗೆ ಸುಳ್ಳು ಆರೋಪಗಳನ್ನು ಮಾಡಿ, ಇಲ್ಲದ ಆರೋಪಗಳನ್ನು ಮಾಡಿ, ಅದಕ್ಕೆ ಬೇಕಾದಂತಹ ಸುಳ್ಳು ಸಾಕ್ಷ್ಯಗಳನ್ನು ಸೃಷ್ಟಿ ಮಾಡಿ ಇವರು ಹೈಜಾಕ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಈ ಗ್ಯಾಂಗು ಇಲ್ಲಿಗೆ ಸುಮ್ಮನಾಗಲ್ಲ. ಈ ಗ್ಯಾಂಗ್ ಇನ್ನಷ್ಟು ಕೆಲಸವನ್ನು ಮಾಡುತ್ತೆ. ಅದಕ್ಕೆ ಈ ಗ್ಯಾಂಗ್ನ ಜೊತೆಗೆ ಗುರುತಿಸ್ಕೊಂಡಿರ್ತಕ್ಕಂಥ ಯೂಟ್ಯೂಬರ್ಗಳು, ಕೆಲವು ಬೆರಳೆಣಿಕೆಯ ಕೆಲವೊಂದಿಷ್ಟು ಯೂಟ್ಯೂಬರ್ಗಳು ಕೂಡ ಸಾಥ್ ಕೊಡ್ತಾರೆ ಭವಿಷ್ಯದಲ್ಲಿ. ಇವರು ರುಚಿ ನೋಡಿದ್ದಾರೆ ಏನಾಗುತ್ತೆ ಅಂಥೇಳಿ. ಸೊ ಮಟ್ಟ ಹಾಕಬೇಕು. ದೇಶದ ಹಿತ, ದೇಶದ ಸ್ವಾಸ್ಥ್ಯ, ಎಲ್ಲರ ಒಳ್ಳೆಯದಕ್ಕೋಸ್ಕರ ಈ ಗ್ಯಾಂಗನ್ನು ಮಟ್ಟ ಹಾಕಬೇಕಾದಂತಹ ಅಗತ್ಯ ಇದೆ.